Dharmasthala Soujanya ಹಾಗೂ ಹಲವು ಪ್ರಕರಣ ಗೃಹ ಸಚಿವರಿಗೆ ಪ್ರಶ್ನೆ ಮಾಡಿದ್ದ ಯೂಟ್ಯೂಬರ್ ಸಮೀರ್, ಉತ್ತರ ಕೊಡಿ ಗೃಹ ಸಚಿವರೇ ಎಂದು ಹೇಳಿದ ರಾಜ್ಯದ ಜನತೆ. ಪ್ರಕರಣ ಸರಿಯಾದ ಹಾದಿಯಲ್ಲಿ ಸಾಗುತ್ತಿಲ್ಲ, ಕಾರಣ ಏನು? ನಮ್ಮ ಹೇಳಿಕೆಗಳನ್ನ ಸುಳ್ಳು ಎನ್ನುವ ನೀವು, ನಿಮ್ಮ ಬಳಿ ಸಾಕ್ಷಿ ಏನಿದೆ? ನೀವು ರಾಜ್ಯದ ಗೃಹ ಮಂತ್ರಿಗಳು ಅಥವಾ ನಕಲಿ ದೇವಮಾನವನ ಗೃಹ ಮಂತ್ರಿಯೋ? ದೇವಮಾನವನ ಸಹೋದರ ನಿಮ್ಮನ್ನ ಭೇಟಿ ಮಾಡಿದ ಉದ್ದೇಶ ಏನು? ಈ ರೀತಿ ಹಲವಾರು ಪ್ರಶ್ನೆಗಳನ್ನ ಸಮೀರ್ ಗೃಹ ಸಚಿವರಿಗೆ ಕೇಳಿದ್ದಾನೆ. ಸೌಜನ್ಯ ಪ್ರಕರಣದ ಕುರಿತು ವಿವರಣೆ ನೀಡುವ ವಿಡಿಯೋ ಬಿಡುಗಡೆ ಮಾಡುವ ಮೂಲಕ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿ ಖ್ಯಾತಿ ಪಡೆದಿರುವ ಯೂಟ್ಯೂಬರ್ ಸಮೀರ್ ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದೇಗುಲವೊಂದರ ಸುತ್ತ ಹಲವಾರು ಹೆಣಗಳನ್ನ ಹೂಳಲಾಗಿದೆ ಎನ್ನುವ ಕುರಿತು ವಿಡಿಯೋವೊಂದನ್ನ ಮತ್ತೆ ರಿಲೀಸ್ ಮಾಡಿದ್ದಾರೆ. ಇತ್ತೀಚೆಗೆ ಪ್ರಸಿದ್ಧ ದೇಗುಲವೊಂದರ ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದ ವ್ಯಕ್ತಿ ತಾನು ನೂರಾರು ಹೆಣಗಳನ್ನ ಹೂತು ಹಾಕಿದ್ದೇನೆ, ಅವುಗಳ ವಿವರಗಳನ್ನ ನೀಡುತ್ತೇನೆ ಅಂತ ಪೊಲೀಸರಿಗೆ ಶರಣಾಗಿದ್ದಾನೆ. ಇದರಿಂದಾಗಿ ಸೌಜನ್ಯ ಪ್ರಕರಣ ಸೇರಿದಂತೆ ಹಲವಾರು ಕೇಸ್ಗಳಿಗೆ ಜೀವ ಬಂದಂತಾಗಿದೆ. ಈ ಕುರಿತು ಯೂಟ್ಯೂಬರ್ ಸಮೀರ್ ಸಹ ಇತ್ತೀಚೆಗೆ ವಿಡಿಯೋವೊಂದನ್ನ ಹಂಚಿಕೊಂಡಿದ್ರು. ಅದರಲ್ಲಿ ಪೊಲೀಸರಿಗೆ ಶರಣಾಗಿರುವ ವ್ಯಕ್ತಿಯ ಬಗ್ಗೆ ಹೇಳುತ್ತಾ ಪ್ರಸಿದ್ಧ ದೇಗುಲದ ಆಡಳಿತಾಧಿಕಾರಿಗಳ ವಿರುದ್ಧ ಹರಿಹಾಯ್ದಿದ್ರು. ಈ ವಿಡಿಯೋ ಪ್ರಸ್ತುತ ಯೂಟ್ಯೂಬ್ನಲ್ಲಿ ಟ್ರೆಂಡ್ ಆಗುತ್ತಿದೆ. ಇತ್ತೀಚೆಗೆ ಈ ಪ್ರಕರಣ ಕುರಿತು ಮತ್ತೆ ಮಾತನಾಡಿರುವ ಸಮೀರ್, ಪ್ರಕರಣ ತನಿಖೆ ನಿರೀಕ್ಷೆಯಂತೆ ಸಾಗುತ್ತಿಲ್ಲ, ಪೊಲೀಸರು ಸ್ಥಳ ಮಹಜರು ಮಾಡಲು ಬರುತ್ತಿಲ್ಲ ಎಂದು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಲ್ಲದೆ ನನ್ನ ಹೇಳಿಕೆಗಳು ಸುಳ್ಳು ಅಂತಿರಲ್ಲ, ನಿಮ್ಮ ಬಳಿ ಪ್ರೂಫ್ಗಳು ಏನಿವೆ ಎಂದು ವಿರೋಧಿಸುವವರಿಗೆ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಒಬ್ಬ ವ್ಯಕ್ತಿ ತಾನು ಮಾಡಿದ ತಪ್ಪುಗಳನ್ನ ಅರಿತುಕೊಂಡು ಬಂದು ಶರಣಾಗಿದ್ದಾನೆ, ಆದರೆ ಪೊಲೀಸರು ಇನ್ನು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇತ್ತ ನಕಲಿ ದೇವಮಾನವನ ಸಹೋದರ ಹೋಗಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ. ಈ ಭೇಟಿಯ ಉದ್ದೇಶ ಏನಿದೆ ಎಂದು ಗೊತ್ತು. ಈ ರೀತಿಯಾಗಿ ವಿಡಿಯೋವನ್ನ ಮಾಡಿರುವ ಸಮೀರ್ ಸಂಚಲನವನ್ನ ಮೂಡಿಸಿದ್ದಾರೆ. ಅಲ್ಲದೆ ರಾಜ್ಯ ಗೃಹ ಸಚಿವರಿಗೆ ನೀವು ಕರ್ನಾಟಕ ರಾಜ್ಯದ ಗೃಹ ಮಂತ್ರಿನ ಅಥವಾ ನಕಲಿ ದೇವಮಾನವನ ಗೃಹ ಮಂತ್ರಿನ ಎಂದು ನೇರವಾಗಿ ಜಿ ಪರಮೇಶ್ವರ್ ಅವರಿಗೆ ಸಮೀರ್ ಪ್ರಶ್ನೆ ಹಾಕಿದ್ದು ಸಂಚಲನ ಹುಟ್ಟಿಸಿದೆ. ಒಟ್ಟಾರೆಯಾಗಿ ಸಮೀರ್ ಪ್ರಶ್ನೆಗೆ ಪೊಲೀಸರು ಮತ್ತು ಗೃಹ ಸಚಿವರು ಯಾವ ರೀತಿ ಉತ್ತರಿಸುತ್ತಾರೆ ಎಂದು ಕಾದು ನೋಡಬೇಕಿದೆ.